ಗ್ರಾಮೀಣ ಪ್ರದೇಶದ ಜನರ ಸ್ವಾವಲಂಬಿ ಬದುಕಿಗೆ, ಮಹಿಳಾ ಸಬಲೀಕರಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ವರದಾನವಾಗಿದೆ. ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ಆರ್ಟಿಒ ಮಲ್ಲಿಕಾರ್ಜುನ್ ಅಭಿಮತ. ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡುವ ದಿಕ್ಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಬದ್ಧತೆಯಿಂದ ಕೆಲಸ ಮಾಡುತ್ತಾ ಸಮರ್ಥವಾಗಿ ಮುನ್ನಡೆಯುತ್ತಿದೆ ಎಂದು ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಚನ್ನರಾಯಪಟ್ಟಣ ಜಿಲ್ಲಾಧ್ಯಕ್ಷ ಆರ್ಟಿಒ ಮಲ್ಲಿಕಾರ್ಜುನ್ ಹೇಳಿದ್ದಾರೆ. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಜಯನಗರ ಬಡಾವಣೆಯಲ್ಲಿರುವ ಮಲ್ಲಿಕಾರ್ಜುನ ಚಾರಿಟೇಬಲ್ ಟ್ರಸ್ಟ್ ಕಚೇರಿಯ ಸಭಾಂಗಣದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ರಾಜಶ್ರೀ ಡಾ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದ ಗ್ರಾಮೀಣ ಫಲಾನುಭವಿಗಳಿಗೆ ಕನ್ನಡಕಗಳನ್ನು ವಿತರಿಸಿ ಮಾತನಾಡಿದರು. ಒಂದು ಚುನಾಯಿತ ಸರ್ಕಾರವು ಮಾಡಲಾಗದ ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗದ ಕೆಲಸ ಕಾರ್ಯಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪೂಜ್ಯ ಕಾವಂದರು ಬದ್ಧತೆಯಿಂದ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ವೃತ್ತಿ ಕೌಶಲ್ಯ ಮಾರ್ಗದರ್ಶನ ನೀಡುವ ಜೊತೆಗೆ ಬ್ಯಾಂಕುಗಳ ಮೂಲಕ ಸಾಲ ಸೌಲಭ್ಯವನ್ನ ಕೊಡಿಸಿ, ಗುಡಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಮಹಿಳಾ ಸಬಲೀಕರಣಕ್ಕೆ ಆದ್ಯತೆ ನೀಡಿ ಕೆಲಸ ಮಾಡ್ತಾ ಇರುವುದು ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು ಆತ್ಮವಿಶ್ವಾಸದಿಂದ ಸ್ವಾವಲಂಬಿಗಳಾಗಿ ಕೆಲಸ ಮಾಡಿ ತಮ್ಮ ಕುಟುಂಬ ಸೇರಿದಂತೆ ಇಡೀ ಸಮಾಜವನ್ನೇ ಮುನ್ನಡೆಸುವ ಮೂಲಕ ಮಹಿಳಾ ಶಕ್ತಿಯ ಪ್ರತೀಕವಾಗಿ ಹೊರಹೊಮ್ಮಿದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಪ್ರದೇಶದ ಜನರು ಬೇಡುವ ಎಲ್ಲ ಕಾರ್ಯಕ್ರಮಗಳನ್ನು ನೀಡುವ ಕಾಮಧೇನು ಕಲ್ಪವೃಕ್ಷದಂತೆ ಕೆಲಸ ಮಾಡುತ್ತಾ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿತಾ ಇದೆ ಎಂದು ಮಲ್ಲಿಕಾರ್ಜುನ್ ಅಭಿಮಾನದಿಂದ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಕ್ಕಿಹೆಬ್ಬಾಳು ಗ್ರಾಮದ ಹೇಮಾವತಿ ಹೊನ್ನೂರು ವೇದಿಕೆ, ಸಾಕ್ಷಿಬೀಡು ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್, ಬೂಕನಕೆರೆ ಹೋಬಳಿಯ ಆಟುಪೆ ಗ್ರಾಮದ ಶ್ರೀ ಮಾರಮ್ಮ ದೇವಸ್ಥಾನ ಹಾಗೂ ಕಿಕ್ಕೇರಿ ಹೋಬಳಿಯ ತುಳಸಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ತಲಾ 50,000 ರೂಪಾಯಿಗಳ ಸಹಾಯಧನದ ಚೆಕ್ಕುಗಳನ್ನು ವಿತರಿಸಿದ್ದಾರೆ. ಮಂಡ್ಯ ಜಿಲ್ಲೆ ಕಿವುಡರ ಸಂಘ ಅನಾರೋಗ್ಯದಿಂದ ಬಳಲ್ತಾ ಇರುವ ಗಂಜಿಗೆರೆ ಮಂಜೇಗೌಡ, ಹೊಸಹೊಳಲು ಜಯಲಕ್ಷ್ಮಿ, ದೊಡ್ಡ ಯಾಚನೆ ಹಳ್ಳಿ ಸೋಮಶೇಖರ ಹಾಗೂ ಬಿಹಾರದಲ್ಲಿ ನಡೀತಾ ಇರುವಂತಹ ರಾಷ್ಟ್ರಮಟ್ಟದ ಸೈಕಲ್ ಪೋಲೋ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಆಲಂಬವಾಡಿ ಕಾವಲು ಗ್ರಾಮದ ವಿದ್ಯಾರ್ಥಿಗಳಾದ ಪ್ರೀತಂ ಮತ್ತು ಅಜಯ್ ಅವರಿಗೆ ಆರ್ಥಿಕ ಸಹಾಯ ನೀಡಿ ಗೌರವಿಸಿ ಬೀಳ್ಕೊಡಲಾಯಿತು. ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಚನ್ನರಾಯಪಟ್ಟಣ ಜಿಲ್ಲಾ ಉಪಾಧ್ಯಕ್ಷರಾದ ನಳಿನ, ಸದಸ್ಯರಾದ ಅಕ್ಕಿ ಹೆಬ್ಬಾಳು ರಘು, ಮೊಟ್ಟೆ ಮಂಜು, ಸುನೀತಾ ದಯಾನಂದ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಎಂಕೆ ಹರಿಚರಣ್ ತಿಲಕ್, ಕೆಆರ್ ನೀಲಕಂಠ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಡಾ ಯೋಗೇಶ್, ತಾಲೂಕು ಯೋಜನಾಧಿಕಾರಿಗಳಾದ ತಿಲಕ್ ರಾಜ್ ಪ್ರಸಾದ್, ಮೇಲ್ವಿಚಾರಕರಾದ ಸಂಗೀತ, ಮಲ್ಲಿಕಾರ್ಜುನ್ ಚಾರಿಟೇಬಲ್ ಟ್ರಸ್ಟ್ ಗಂಜಿಗೆರೆ ಮಹೇಶ್, ಅಕ್ಕಿಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆರ್ ವಾಸುರಾಜೇಗೌಡ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಚ್ಎನ್ ಪ್ರವೀಣ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪ್ರಭುದೇವಗೌಡ ಸೇರಿದಂತೆ ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bureau report doctor KR Neelakantha, Prajapower TV, Krishnarajpet.
ಇರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಅವ್ರು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವ್ರ ಗುರುಗಳು, ಅವ್ರು ಎಲ್ಲರೂ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಜೊತೆ ಇವರೆಲ್ಲ ಇರ್ತಾರೆ. ನೋ ಪಾರ್ಟಿ, ಪಾರ್ಟಿ ಪ್ರಶ್ನೆನೇ ಇಲ್ಲ. ಅದು ನಮ್ಮ ತಾಲೂಕಿನ ಸುದೈವ, ಇಂಥವರೆಲ್ಲ ಇರೋದು. ಇವರೆಲ್ಲ ಏನು ಪ್ರತಿಫಲ ಏನು ಆಸೆ ಪಡಲ್ಲ, ಒಳ್ಳೆ ಕೆಲಸ ಮಾಡ್ತಾರಪ್ಪ ಅವ್ರ ಜೊತೆ ಇರಬೇಕು ಅಂತ. ಅದೇ ಥರ ಮಲ್ಲಿಕಾರ್ಜುನ್ ಇವತ್ತು ನಾನು ಗಮನಿಸಿದಂಗೆ ಯಾವುದೇ ಪ್ರತಿಫಲ ಇಲ್ದೇನೆ, ನಾನು ಅದು ಬೇರೆ, ಅದು ಸ್ವಂತ ಬಿಲ್ಡಿಂಗ್ ಕಟ್ಕೊಂಡು ಇಲ್ಲ ಬಾಡಿಗೆ ಮನೇಲಿ ಇದ್ಬಿಟ್ಟು ತಾಳಪ್ಪ ಒಂದು ಅಧಿಕಾರ ಸಿಕ್ಕ ತಕ್ಷಣ ಇದು ಸಾಕು ಸ್ಟಾಪ್ ಮಾಡೋಣ ಅಂತ ಉದ್ದೇಶ ಇಟ್ಕೊಂಡು ನಾನು ಹಲವಾರು ಸಲ ಹೇಳಿದ್ದೀನಿ ಅವ್ರಿಗೆ, ಸರ್ ನೀವು ಏನಾದರೂ ಇರಲಿ, ಅದರಲ್ಲೂ ನಮ್ಮ ಹೋಬಳಿಯವರು, ನಮ್ಮ ಹೋಬಳಿ ನಮ್ದು ಅಭಿಮಾನ, ನಮ್ಮೂರ್ ಥರ, ನಮ್ಮ ಹೋಬಳಿ ಯಾರು MLA ಆಗದ್ರು ಅಂತ ಒಂದು ಶಕ್ತಿ ನಿಮಗೆ ಕೊಡುವಂಥ ಶಕ್ತಿ, ನಾಯಕರಾಗುವಂಥ ಶಕ್ತಿ ನಿಮ್ಮಲ್ಲಿದೆ. ಅದು ನಿರಂತರವಾಗಿ ಮಾಡಿ ಅಂತ ಅದೊಂದು ವರ್ಡ್ ನಿರಂತರ ನಿರಂತರ ಅಂತ ಹೇಳ್ತಾನೆ ಇದ್ರು. ಕಾರಣ ಏನಪ್ಪಾ ಅಂದ್ರೆ ನಾವು ನಿರಂತರವಾಗಿರ್ಬೇಕು, ನಾನು ಅಧ್ಯಕ್ಷ ಆಗಿರ್ಬೇಕು. ಯಾಕೆಂದ್ರೆ ಅಂಥವ್ರು ಹುಟ್ಟು ಬರೋದೇ ಕಷ್ಟ ಈ ಒಂದು ಕಲಿಯುಗದಲ್ಲಿ. ಅಂತ ಒಂದು ಪುಣ್ಯಾತ್ಮ ವೀರೇಂದ್ರ ಹೆಗ್ಗಡೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ನಮ್ಮ ಪಾಲಿಗೆ ಇದ್ದಾರೆ. ನಿಮ್ಗೆ ಅವರ ಒಂದು ಕಾರ್ಯಗಳನ್ನ ಯಾವ ತರ ಸರ್ಕಾರ ಸಂಘಟನೆಯಾಗಿ ಮಾಡಕ್ಕೆ ಬರಲ್ವಾ ಅಂತ ಒಂದು ಸಂಘಟಿತ ಕಾರ್ಯಕ್ರಮಗಳನ್ನ ಇವತ್ತು ಮಹಿಳೆಯರಿಗೆ ಮತ್ತು ರೈತರಿಗೆ ಒಂದು ಗುರಿ ಇಟ್ಕೊಂಡು ಇವತ್ತು ಒಂದು ಮಹಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದು ಸಂಸಾರದಲ್ಲಿ ಮಹಿಳೆಯರ ಅಭಿವೃದ್ಧಿ ಆದ್ರೆ ಆ ಕುಟುಂಬ ಯಾವ ಚೆನ್ನಾಗಿರುತ್ತೆ ಅನ್ನೋರು ಒಂದು ದೂರದೃಷ್ಟಿ. ಅವರು ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವ್ರನ್ನ ಮುಂದೆ ತರ್ಬೋದು. ಗ್ರಾಮಾಂತರ ಪ್ರದೇಶದ ಮಹಿಳಾ ಸಬಲೀಕರಣ, ಅದ್ರ ಜೊತೆಗೆ ರೈತರ ಕಲ್ಯಾಣ. ಇವತ್ತು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ 80% ನಾವು ರೈತರು ಏನಿದ್ರು ಇವತ್ತು 60% ಬಂದಿದ್ದೀವಿ. 20% ವ್ಯವಸಾಯ ಬಿಟ್ಟು ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ವ್ಯವಸಾಯದ ಲಾಭ ಇಲ್ಲ, ನಾವು ಬದುಕಕ್ಕಾಗಲ್ಲ ಅಂದ್ಬಿಟ್ಟು ಪಟ್ಟಣಗಳಲ್ಲಿ ಹೋಗಿ ಜೀವನವನ್ನು ಕಟ್ಕೊಳ್ಳುವಂಥದ್ದು, ಸಣ್ಣ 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 ಒಂದು ಉದ್ಯಮಗಳನ್ನ ಮಾಡುವಂಥದ್ದು 20% ಕಡಿಮೆ ಆಗಿದೆ. ಉತ್ಪಾದನೆ.
ಸಂಜೆ ನಡೀತಕ್ಕಂಥ ನಾಟಕ ಇರ್ಬೋದು ಅಥವಾ ಸಂಗೀತ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಇದು ಒಂದು ಪಾರ್ಟ್ ಆದ್ರೆ, ಎರಡನೇದೇನು ಅಂದ್ರೆ ವನಾರು ವೇದಿಕೆಯ ವತಿಯಿಂದ ಒಂದು ಗ್ರಾಮದಲ್ಲಿ ಒಂದು ನಿವೇಶನ ಪಡ್ಕೊಂಡು ಆ ವನಾರು ವೇದಿಕೆಯ ವತಿಯಿಂದ ಒಂದು ಸಮುದಾಯ ಭವನವನ್ನು ಕೂಡ ನಿರ್ಮಾಣ ಮಾಡಿ ಬಡವರಿಗೆ ಸಣ್ಣ ಕಾರ್ಯಕ್ರಮಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಕೇವಲ 5,000 ರೂಪಾಯಿಗೆ ಆ ಸಮುದಾಯ ಭವನವನ್ನ ನಿರ್ವಹಣಾ ವೆಚ್ಚ ಪಡ್ಕೊಂಡು ಸಮುದಾಯ ಭವನವನ್ನ ಅಕ್ಕಿಯಬ್ಬಾಳದಲ್ಲಿ BC trust ವತಿಯಿಂದ ನಿರಂತರವಾದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಲವಾರು ಜನ ಉಲ್ಲೇಖ ಮಾಡಿದ್ರು. ಇವಾಗ ನಮ್ಮ ಊರು ನಮ್ಮ ಕೆರೆ ಅನ್ನೋ ಮುಖಾಂತರ ಒಂದು ಕೆರೆಗಳನ್ನು ಅಭಿವೃದ್ಧಿ ಪಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ಒಬ್ಬ ನಿರ್ಗತಿಕರಿಗೆ 1.5 ಲಕ್ಷ ಅಂದಾಜು ವೆಚ್ಚದವರೆಗೆ ಒಂದು ವಾತ್ಸಲ್ಯ ಯೋಜನೆಯಲ್ಲಿ ಮನೆಯ ನಿರ್ಮಾಣ ಮಾಡಿಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದು ಈ ವರ್ಷದಿಂದ ಪ್ರತಿ ಯೋಜನೆಗೆ ಪ್ರತಿ ವರ್ಷಕ್ಕೆ 2 ಅನುದಾನಗಳನ್ನ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅಂತ ಕೂಡ ನಮ್ಮ ಜಿಲ್ಲಾ ನಿರ್ದೇಶಕರು ಕೂಡ ಹೇಳಿದ್ರು. ಹಲವಾರು ಕಾರ್ಯಕ್ರಮಗಳು ನಮ್ಮ ಕೈಯಲ್ಲಿ ಹೇಳಕ್ ಆಗದೆ ಇರುವಷ್ಟು ಶಿಷ್ಯ ವೇತನ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ITI, diploma, engineering, medical, ವೃತ್ತಿಪರ ಕೋರ್ಸ್ಗಳಿಗೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳುಗಳಿಗೆ ಎಲ್ಲರಿಗೂ ಪ್ರತಿ ತಿಂಗಳಿಗೆ 1,000 ರೂಪಾಯಿ ತರ ವರ್ಷಕ್ಕೆ 12,000 ರೂಪಾಯಿನ ಡಿವೈಡ್ ಮಾಡಿ ಅವರ ಕೋರ್ಸ್ಗೆ ತಮ್ಮ ಸಂಬಂಧಪಟ್ಟಂತೆ ಬಹುತೇಕ ಹೆಚ್ಚು ಕಡಿಮೆ ಒಂದು ನಮ್ಮ ತಾಲೂಕಿನಲ್ಲಿ ಒಂದು 50 ಲಕ್ಷ ರೂಪಾಯಿ ಪ್ರತಿ ವರ್ಷ ಅನುದಾನ ಬಿಡುಗಡೆ ಕಾರ್ಯಕ್ರಮಗಳನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಅದು ಅಂದು ಗಾಂಧಿ ಕಂಡಂತ ಕನಸು, ಗ್ರಾಮ ಉದ್ಧಾರ ಆಗಬೇಕು, ಮಹಿಳೆಯರು ಸಬಲೀಕರಣ. ಗ್ರಾಮದಲ್ಲಿ ಸಹಕಾರ ಇರ್ತಕ್ಕಂಥ ಗ್ರಾಮಗಳು ಇದ್ದಾವೆ, ಅಸಹಕಾರ ಇರ್ತಕ್ಕಂಥದ್ದು ಇದೆ. ಅದರಲ್ಲಿ ಸಂಪನ್ಮೂಲ ಕ್ರೋಢೀಕರಣ ಅತ್ಯಂತ ಸಂಕಷ್ಟವಾದಂತ ವಿಚಾರ. ಆ ವಿಚಾರವಾಗಿ ಹಲವಾರು ಜನ ಸಮಾಜ ಸೇವಕರು, ಜನಪ್ರತಿನಿಧಿಗಳು, ಗ್ರಾಮದಲ್ಲಿರ್ತಕ್ಕಂಥ ಕುಟುಂಬದ ತೆಂಡೆಯ ವರಿ ಎತ್ಕೊಂಡು ಜನರ ಹತ್ರ ಸಹಾಯಧನ ಪಡ್ಕೊಂಡು ಆ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಸಂಕಲ್ಪ ಮಾಡಿದಂತ ಜನರಿಗೆ ಸಿಗ್ತಕ್ಕಂಥ ಕಷ್ಟ ಏನು ಅನ್ನೋಂಥದ್ರ ಬಗ್ಗೆ ಸಣ್ಣ ಅರಿವು ನನಗಿದೆ. ಬಹುತೇಕರಿಗೆ ಅಪವಾದನೆ ಹೆಚ್ಚು. ದೇವಾಲಯದ ಜೀರ್ಣೋದ್ಧಾರ ಮಾಡಿದಂಥ ಸಮಿತಿಗಳಿಗೆ ಹಣ ವಸೂಲಾತಿ ಮಾಡ್ತಾ ಇದ್ದಾರೆ, ಲೆಕ್ಕ ಕೊಡಲ್ಲ ಅಂತ ಕೇಳುವಂತ ಜನ ಯಾರು ಅಂದ್ರೆ ಹಣ ಹಾಕ್ತಾ ಇರುವಂತವ್ರೆ ಜಾಸ್ತಿ ಹೊರತು ಹಣ ಹಾಕೋರು ಯಾರು ಕೂಡ ಲೆಕ್ಕ ಕೇಳಲ್ಲ. ಹಣ ಕೊಟ್ಟವ್ರು ಯಾರು ಲೆಕ್ಕ ಕೇಳಲ್ಲ.
ಎಲ್ಲರಲ್ಲಿಯೂ ಕೂಡ ಹೋಗಿ ಅದು ಮಾತಾಡ್ತಾ ಇತ್ತಂತೆ, ಅದೇನು ಇದೇನು ಅದೇನು ಇದೇನು ಅದೇನು ಇದೇನು ಅಂತ ಎಷ್ಟು ಸಲ ಈ ಮಗು ಕೇಳ್ತಾನೆ ಇತ್ತಂತೆ. ಅಕ್ಕಪಕ್ಕದಲ್ಲಿ ಕೂತವರಿಗೆ ಯಾಕಪ್ಪ ಈ ಮಗು ಈ ರೀತಿ ಮಾತಾಡ್ತಾ ಇದೆ ಅಂತ ಅವರು ಒಂದು ರೀತಿಯಲ್ಲಿ ಬೇಸರವಾಯಿತು ಮತ್ತು ಕೋಪ ಬರ್ತಾ ಇತ್ತಂತೆ. ಆಗ ಸ್ವಲ್ಪ ರೇಗಾಡ್ಲಿಕ್ಕೆ ಕೂಡ ಶುರು ಮಾಡಿದ್ರಂತೆ. ಅಷ್ಟೊತ್ತಿಗೆ ಆ ದಂಪತಿಗಳು ಹೇಳಿದ್ರಂತೆ, ಈ ಮಗು ಯಾಕೆ ಹೀಗೆ ಆಡ್ತಾ ಇದೆ ಅಂತ ಹೇಳಿದ್ರೆ ಆ ಮಗುವಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಇತ್ತೀಚೆಗೆ ಆ ಮಗುವಿನ ಕಣ್ಣಿನ ಆಪರೇಷನ್ ಆಯಿತು. ಕಣ್ಣಿನ ಆಪರೇಷನ್ ಆದ ನಂತರ ಅಲ್ಲಿವರೆಗೆ ಇದಕ್ಕೆ ಜಗತ್ತೇ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಕಣ್ಣು ಆಪರೇಷನ್ ಆದ ನಂತರ ಇವತ್ತು ಕಣ್ಣು ಬಹಳ ಚೆನ್ನಾಗಿ ಇವತ್ತು ಕಾಣ್ತಾ ಇದೆ.
ಘಟಕದ ಕೊಡುವಂಥ ಒಂದು ಶುಭ ಸಮಾರಂಭ. ಅದರ ಜೊತೆಗೆ ನಮ್ಮ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ಸಂಘ ಸಂಸ್ಥೆಗಳಿಗೆ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರ, ಅದಕ್ಕೂ ಕೂಡ ಇವತ್ತು ಒಂದು ಚೆಕ್ ವಿತರಣಾ ಸಮಾರಂಭದಲ್ಲಿ ಭಾಗಿಯಾಗಿರತಕ್ಕಂಥ ಈ ಸಭೆಯ ಅಧ್ಯಕ್ಷರಾದ ಹಾಗೂ ನಮ್ಮ ಜನಜಾಗೃತಿ ಸಮಿತಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನರವರೇ, ಹಾಗೂ ಜಿಲ್ಲಾ ಯೋಜನಾಧಿಕಾರಿಗಳಂತ ಯೋಗೀಶ್ ಅವರೇ, ಹಾಗೂ ಜನಜಾಗೃತಿಯ ಉಪಾಧ್ಯಕ್ಷರಾದ ನಳಿನಿ ಮೇಡಮ್ ರವರೇ, ಸುನೀತಾ ಮೇಡಮ್ ರವರೇ, ಮೊಟ್ಟೆ ಮಂಜಣ್ಣರವರೇ, ನಮ್ಮ ಗುರುಗಳಾದ ಹರಿಚರಣ್ ತಿಲಕ್ ರವರೇ,
ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬವನ್ನ ಈ ವರ್ಷ ಇಡೀ ರಾಜ್ಯದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೆವು. ಬಹುಶಃ ನಾವು ನಾನು ಹೇಳಿದ ಹಾಗೆ KR ಪೇಟೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುವಾಗ ಬಹುಶಃ ಉಚಿತ ಬೇರೆ ಬೇರೆ, ಅದು BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಬೇರೆ.